ಇವತ್ತು ಫಾರ್ ಕ್ರೈ ಸೀರೀಸಲ್ಲಿ ಸೆಕೆಂಡ್ ಮಿಷನ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಮಿಷನ್ ಏನಿತ್ತು ಅಂದರೆ ನಾವು ಹುವಾನ್ನ ಹೊಡ್ಕೊಂಡು ಕ್ಯಾಂಪ್ ಕರ್ಕೊಂಬರ್ಬೇಕಾಗಿತ್ತು. ಸೊ ಸೆಕೆಂಡ್ ಮಿಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಹುವಾನ್ ಒಂದು ರೇಡಿಯೋ ಟವರ್ ಲೊಕೇಶನ್ ಕೊಟ್ಟು ಆ ರೇಡಿಯೋ ಟವರ್ ಹತ್ರ ಹೋಗಬೇಕು. ಅಲ್ಲಿ ಹೋಗಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತಾನೆ. ಸೊ ಆ ರೇಡಿಯೋ ಟವರ್ ಹೋಗೋ ಮಧ್ಯದಲ್ಲಿ ನಮಗೆ ಒಂದು ಚೆಕ್ ಪಾಯಿಂಟ್ ಸಿಕ್ಕಿದೆ ಎನಿಮಿದು. ಅಲ್ಲಿರೋ ಎಲ್ಲರನ್ನೂ ಕಿಲ್ ಮಾಡಿ ಚೆಕ್ ಪಾಯಿಂಟ್ನ ಹ್ಯಾಂಡ್ ಓವರ್ ತೊಗೋಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಎಲ್ಲಿ ಹೋಗ್ತಾ ಇದ್ದಾನ ಅವನು? ಹಿಂಗೆ ಸಾಯಿಸ್ಬೇಕು. ಹ್ಞೂ ಹಲ್ಲಿಗೆ ಹೆಂಗೆ ಹಾಕಿದ್ರು ಬಿಡು ಗೋಲ್ಡನ್ ಟೀತ್ನ ಮೊಸಳೆ ಹಲ್ಲಿಗೆ. ಹಾಂ, ಈ ಚೆಕ್ ಪಾಯಿಂಟ್ ಸಿಕ್ಕಿರೋದು ನಮಗೆ. ಈ ಚೆಕ್ ಪಾಯಿಂಟಲ್ಲಿ ಇರ್ತಾರೆ ಇವ್ರುಗಳನ್ನ ಸಾಯಿಸ್ಬೇಕು ನಾವು. ಇದಾದಮೇಲೆ ನಮ್ಗೆ ತೋರಿಸ್ತಾ ಇದೆ ನೋಡಿ, three hundred three fifty meters ಇದೆ. ಸೊ ತ್ರೀ ಫಿಫ್ಟಿ ಮೀಟರ್ಸ್ ಮುಂದೆ ಹೋದರೆ ನಮಗೆ ಟವರ್ ಸಿಗುತ್ತೆ. ಅದಕ್ಕೆ ಮುಂಚೆ ಇಲ್ಲಿರೋರ್ನ ಎಲ್ಲರನ್ನೂ ಸಾಯಿಸೋಣ.
That's six Clara Garcia sightings just today. Two of them at the same time on opposite sides of the island.
Better watch myself.
Bomb ಬೇರೆ ಹಾಕಿದಾರಲ್ಲಿ, ವೈರ್ ಏನಾದ್ರು ಟಚ್ ಮಾಡಿದ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ. ಡಿಸ್ಆರ್ಮ್ ಮಾಡಿಬಿಟ್ಟೆ. ಒಂದು
Bet this place has a stash room.
ಇನ್ನು ಮೂರು ಇದೆ. ಮೂರು ಜನರನ್ನು ಸಾಯಿಸ್ಬೇಕು ನಾನು.
Joe, I heard something that time.
Alarm disable ಮಾಡಬೇಕಂತೆ. Alarm disable ಮಾಡಿದ್ರೆ ಬ್ಯಾಕಪ್ ಕಾಲ್ ಮಾಡೋದಕ್ಕಾಗಲ್ಲ ಅಂತ.
Don't need no more soldiers here.
ಇನ್ನು ಎಷ್ಟು ಜನ ಇದ್ದಾರೆ? ಹಾಂ, ನಮ್ಮ ಪೆಟ್ನ ಚೂ ಬಿಡ್ಬೋದಲ್ವಾ?
It's not Mariano.
ಎಲ್ಲಿದ್ದಾರೆ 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 ಎಲ್ಲಿದ್ದಾರೆ?
Checkpoint. Got to watch it. Get them, Waffle.
ಹ್ಞೂ ಹ್ಞೂ ನೋಡ್ಬಿಟ್ಟ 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 ನೋಡ್ಬಿಟ್ಟ.
ಆವಾಗವಾಗ ಈ ಥರ ಹೆಲ್ಪ್ ಮಾಡಿದ್ರೆ ಡಿಸ್ಟ್ರ್ಯಾಕ್ಟ್ ಮಾಡೋದಕ್ಕೆ ಎನಿಮಿನ ಚೆನ್ನಾಗಿರುತ್ತೆ ಸಾಯಿಸೋದಕ್ಕೆ.
Stay down.
ಒದ್ದ ಒದ್ದ ಸಾಕು ಸಾಕು ಬಿಡು. ಇನ್ನೊಬ್ಬ ಇಲ್ಲಿದ್ದಾನೆ, ಇಲ್ಲೆಲ್ಲೋ ಇದ್ದಾನೆ. ಇಲ್ಲ, ನಮ್ಮವ್ರು ಇವರು. ಯೂನಿಫಾರ್ಮ್ ಹಾಕಿರೋರು ಮಾತ್ರ ಎನಿಮೀಸು, ನಾರ್ಮಲ್ ಡ್ರೆಸ್ಸಲ್ಲಿರೋರೆಲ್ಲ ನಮ್ಮ ಸೈಡ್ ಇರೋರು. ಓಕೆ, ಈಗೇನು ಮಾಡಬೇಕು? ಒಳಗಡೆ ಎಂಟ್ರಿ ಇದೆಯಾ? ಹ್ಞೂ, ಎಂಟ್ರಿ ಇದೆ. ಬ್ಯಾಗ್ ಇಟ್ಟಿದ್ದಾರೆ, ಬುಲೆಟ್ ಇಟ್ಟಿದ್ದಾರೆ, ಟೂಲ್ ಬಾಕ್ಸ್ ಇಟ್ಟಿದ್ದಾರೆ, ಇನ್ನೂ ಸ್ಪೆಷಲ್ ಬಾಕ್ಸ್ ಇದೆ, F N D. ಓ, ರೈಫಲ್ ಬಾಕ್ಸ್, ಸ್ನೈಪರ್ ರೈಫಲ್ ಸಿಕ್ತು ಗುರು, ದೂರದಲ್ಲಿರೋರನ್ನ ಸಾಯಿಸೋದಕ್ಕೆ. ಡ್ಯಾಮೇಜ್ ಕಡಿಮೆನೇ ಇದೆ, ಪರವಾಗಿಲ್ಲ, ಇರಲಿ, ಮುಂದಕ್ಕೆ ಬೇಕಾಗುತ್ತೆ. ಮಿಷನ್ ಏನು ಕಂಟಿನ್ಯೂ ಮಾಡೋಣ. ಟವರಲ್ಲಿದೆ, ಟವರ್ ಹತ್ರ ಹೋಗ್ಬೇಕಂತ ಹೇಳಿದ್ದು, ಅಲ್ಲಿದೆ. ಮೊಸಳೆ ಬರ್ತಿದ್ಯಾ? ಹಾಂ, ಬರ್ತಾ ಇದೆ ಹಿಂದೆನೆ. ಅದಕ್ಕೇನು ಸುಸ್ತೇ ಆಗಲ್ವಾ ಅಂತ. ರೆಡ್ ಕಲರ್ ಕಾಣಿಸ್ತಾ ಇದೆ, ಇಲ್ಲಿರ್ತಾರೆ. ಸಾಯಿಸ್ಬೇಕಾ ಬೇಡವಾ?
Guapo, move! Go! Mátalos!
ಹಾಂ, ಮೊಸಳೆನ ಚೂ ಬಿಟ್ಬಿಟ್ಟು ಹೋಗೋಣ ನಾವು, ಮೊಸಳೆ ನೋಡ್ಕೊಳ್ಳುತ್ತೆ.
To me!
ಇಲ್ಲಿ ಬೇರೆ ರೆಡ್ ಕಲರ್ ತೋರಿಸ್ತಾ ಇದೆ, ಇಲ್ಲಿದ್ದಾರೆ ಅನಿಸುತ್ತೆ. ಏನು ಮಾಡೋದು? ಎಂಗೇಜ್ ಮಾಡೋದಾ ಬೇಡವಾ? ಫಸ್ಟು ಮಿಷನ್ ಕಂಪ್ಲೀಟ್ ಮಾಡೋಣ, ಆಮೇಲೆ ನೋಡ್ಕೊಳ್ಳೋಣ ಇದನ್ನೆಲ್ಲ. ಯಾಕಂದರೆ ಸುಮ್ಮನೆ ಮಿಷನ್ ಪೆಂಡಿಂಗ್ ಆಗುತ್ತೆ. ಕುದುರೆ ಬೇಜಾನಿದೆ, ಆದರೆ ಈ ಕುದುರೆಗಳೆಲ್ಲ ನಾವು ರೈಡ್ ಮಾಡೋಕ್ಕಾದ ಆಗಲ್ಲ. ಕುದುರೆಗೆ ಲಾಳ ಹಾಕಿರ್ತಾರೆ ನೋಡಿ, ಆ ಕುದುರೆಗಳಿಗೆ ಮಾತ್ರ ನಾವು ರೈಡ್ ಮಾಡೋಕ್ಕಾಗೋದು.
Juan, I found the tower.
ಇದೊಂದು bag ಇದೆ,
Don't stop now, Danny. Find the guerrilla path and follow it to my contact.
See, I'm on my way.
ಏನೇನಿದೆ, ಮೇಲಕ್ಕೆ ಹೋಗ್ಬೇಕಂತೆ.
ಮೇಲ್ಗಡೆ ನೋಡು ಅಂತ ಮಾರ್ಕ್ ಮಾಡಿದ್ದಾರೆ. ಮೇಲ್ಗಡೆ ಹಗ್ಗ ಹಾಕೋದಕ್ಕೆ ಹೇಳಿದ್ದಾರೆ. ಏನಿರುತ್ತೆ ಮೇಲೆ? ಇಲ್ಲೊಂದು ಬಾಕ್ಸ್ ಇದೆ, ಟೂಲ್ ಬಾಕ್ಸ್. ದಾರ ಕೊಟ್ಟಿದ್ದಾರೆ ಗುರು. ಏನಕ್ಕೆ ಬೇಕು ದಾರ ನಮಗೆ? ಹಾಂ, ಏನಕ್ಕೆ ಬೇಕು? ಮುಂದಕ್ಕೆ ಯೂಸ್ ಆಗ್ಬೋದು, ಇರಲಿ. ನೆಕ್ಸ್ಟ್ ಎಲ್ಲಿ ಹೋಗಬೇಕು? ಈ ಕಡೆ ಎಲ್ಲ ತೋರಿಸ್ತಾ ಇದೆ. One forty one meters. Zip line use ಮಾಡೋಣ. ಜಾಗ ಎಲ್ಲ ತುಂಬ ಚೆನ್ನಾಗಿದೆ. ಈ ಥರ ಇದ್ದರೆ
Move into a better position!
ಏನು ಹೇಳ್ತಾವಳು ಗುರು ಅವಳು?
Push them back!
ಗೋಡೆ ನೋಡ್ಕೊಂಡು ಏನು ಹೇಳ್ತಾವಳು ಅವಳು? ಹ್ಞೂ,
My name is Raisa, and I'm going to be helping you steal shit from Castillo today.
ಕತ್ತರಿಸಿದ ಮೇಲೆ ಬುದ್ಧಿ ಬಂತು ಅವಳಿಗೆ. Steal shit from Castillo.
Are you going to tell me what I'm stealing?
Depleted uranium.
Perdón, I, I thought you just said uranium.
You heard me. Look, all I know is I burned my last contact in the army tracking it down for Juan.
You ex-military?
Isn't You're going to have some fun stealing depleted uranium for Juan. I'll take you to the old Spanish fort where they keep it.
Depleted uranium ಗುರು ಅಂದರೆ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟಲ್ಲಿ ಯುರೇನಿಯಂ ಯೂಸ್ ಮಾಡಿಕೊಂಡು ಪವರ್ ಜನರೇಟ್ ಮಾಡ್ತಾರೆ. ಸೊ ಅದೇ ಥರನೇ ಇವರು ಡಿಪ್ಲೀಟೆಡ್ ಯುರೇನಿಯಂನ ಕದಿಬೇಕು military ಕ್ಯಾಂಪಿಂದ.
Hoy no es mi día para morir. Conscript or volunteer?
ಅದೇ task.
Conscript. My number came up, so I did my time.
ಇವಳು ಅಲ್ಲಿಗೆ ಕರ್ಕೊಂಡು ಹೋಗ್ತಾಳೆ. So ಇವಳನ್ನ ಫಾಲೋ ಮಾಡ್ಬೇಕು ನಾವು.
You?
Volunteer. All I wanted to be was a soldier.
View ತುಂಬ ಚೆನ್ನಾಗಿದೆ ಅಲ್ಲ?
You know, wear the uniform, serve my...
C ಸಮುದ್ರ.
What's the problem?
ಆಯ್ತು, ಬಂದೇ ಇರು, ಒಂದೆರಡು ನಿಮಿಷ ನೋಡೋದು ಬೇಡವಾ ನಾನು ಜಾಗನ?
Haven't got all day.
ಆಯ್ತಾಯಿತು, ಬಂದೆ ಬಂದೆ, ನಡಿ.
Okay, stay close. Volunteer.
ಆಯ್ತಾಯ್ತು ನಡಿ.
All I wanted to be was a soldier. You know, wear the uniform, serve my country. Found out the only kind of soldier Castillo wants is a blind fascist addicted to his every word.
So now you're a traitor.
Yeah, and I'm not the only one. There's a guard posted at the watchtower ahead. He's going to let us use it to scout out the fort. He can also give us useful info.
What does he want from us?
One, not to get his ass shot.
ಇವಳೇನು ಇವಳು enemy ಹತ್ರ ಕರ್ಕೊಂಡು ಹೋಗ್ತಾವಳೆ,
So keep your gun holstered or he'll open fire. Two, a little bribe to these double agents will get us military intel.
ಗನ್ನ ಒಳಗಿಟ್ಕೊಬಿಟ್ಲು.
Right.
ಓ ಸರಿ ಸರಿ, ನಮಗೂ ಗನ್ನ ಒಳಗಡೆ ಇಟ್ಕೊಳ್ಳೋಕೆ ಹೇಳಿದ್ಲ.
No weapons. Pesos ready.
Bribing double agents. Some soldiers are F N D double agents and have valuable intel. Holster your weapon before approaching them. Bribe the F N D double agent with Yana pesos. F N D cash location will be revealed on your. ಅಂದರೆ ಗುರು, ಒಬ್ಬರು ಎನಿಮೀಸ್ ಇರ್ತಾರೆ, ಅವರು ನಮಗೂ ಹೆಲ್ಪ್ ಮಾಡ್ತಾರೆ, ಅವರ ಮಿಲಿಟ್ರಿ ಬೇಸ್ಗೂ ಹೆಲ್ಪ್ ಮಾಡ್ತಿರ್ತಾರೆ ಒಂಥರ. ಅದಕ್ಕೆ ಇವ್ರನ್ನ ಡಬಲ್ ಏಜೆಂಟ್ಸ್ ಅಂತ ಕರೆಯೋದು. ಇವರಿಗೆ ನಾವು ಲಂಚ ಕೊಟ್ಟು, ಅಂದರೆ ನಾನೇನು ಹೇಳಿದೆ ಪೆಸೋಸ್ ಅಂತ, ಅಲ್ಲಿ ದುಡ್ಡು ಅದನ್ನು ನಾವು ಅವ್ರಿಗೆ ಕೊಟ್ಟರೆ, ಲಂಚ ಕೊಟ್ಟರೆ ನಮಗೆ ಈ ವ್ಯಾಲ್ಯೂಬಲ್ ಐಟಮ್ಸ್ ಇರುತ್ತಲ್ಲ, ಗನ್ ಗನ್ ಪೌಡರು, ಬುಲೆಟ್ಸು, ಈ ಥರ ಇರುವಂಥ ಜಾಗನ ಅವ್ರು ನಮಗೆ ಮ್ಯಾಪ್ ಕೊಡ್ತಾರೆ.
There he is. Hope you got some pesos on you.
ಅಂದರೆ ಇವನ ಹತ್ರ ಈಸ್ಕೋಬೇಕಂತೆ ದುಡ್ಡು ಕೊಟ್ಟು. ಏಯ್ಟಿ ತ್ರೀ ಪೆಸೋಸ್ ಕೇಳ್ತಾ ಇದ್ದಾನ. ಇಲ್ಲ ಇಲ್ಲ, twenty pesos out of eighty three. ಅಂದರೆ ನಮ್ಮ ಹತ್ರ ಏಯ್ಟಿ ತ್ರೀ ಪೆಸೋಸ್ ಇದೆ, ಅವನು ಕೇಳ್ತಾ ಇರೋದು twenty.
What can you tell me?
Okay, check this out. Here's where you can find some weapons around here.
Gracias, gracias.
Sure.
ಇಪ್ಪತ್ತು ವೆಪನ್ಸ್ಗೆ,
Whatever you and Raisa are about to do, I don't want to be around for it.
ಇಪ್ಪತ್ತು ಪೆಸೋಸ್ಗೆ ಬರೀ ಒಂದು ಲೊಕೇಶನ್ ಕೊಟ್ಟ ಅವನಜ್ಜಿ. ಅವನ್ನ ಸಾಯಿಸ್ಬಿಟ್ರೆ ಇವಾಗ
Everyone's got their price.
Not every soldier's a fanatic. Some are just trying to feed their
ಇವಾಗ ದುಡ್ಡು ವಾಪಸ್ ಸಿಗುತ್ತಾ ಇವನು ಸಾಯಿಸಿದ್ರೆ? ಅಲ್ಲ, ಟ್ವೆಂಟಿ ತಾನೇ ಈಸ್ಕೊಂಡಿದ್ದ ಅವನು, ಲೆವೆನ್ ಹಂಗಿದೆ, ಇನ್ನು ಒಂಬತ್ತು ಪೆಸೋಸ್ ಏನಾಯಿತು? ಇವಾಗ ಬಿದ್ದು ಒದ್ದಾಡ್ತಾವಳೆ.
You're okay!
ಓ ಸರಿ ಸರಿ, ರಿವ್ಯೂ ಮಾಡ್ಬೇಕಂತ ಅವಳನ್ನ ಬದುಕಿಸೋದು. ಕಣ್ ಸಿಂಬಲ್ ಕೊಟ್ಟಿದ್ರು, ಏನಿಲ್ವಲ್ಲ ಗುರು. ಓಕೆ, ಮೇಲ್ಗಡೆ ಹೋಗ್ಬೇಕು. ಇಲ್ಲೊಂದು ಬಾಕ್ಸ್ ಇರೋಂಗಿದೆ, ತೋರಿಸ್ತಾ ಇದೆ ಮ್ಯಾಪಲ್ಲಿ.
Use your phone to scout out enemy soldiers and see their weaknesses. I bet Juan's
Work bench. Work bench ಅಂದರೆ ಏನು ಅಂದರೆ, ನಾನು ಆಗಲೇ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ಗನ್ನ ಕ್ರಾಫ್ಟ್ ಮಾಡಿಕೊಂಡು, ಬುಲೆಟ್ಸ್ನ ಕ್ರಾಫ್ಟ್ ಮಾಡಿಕೊಂಡು, ಸೈಲೆನ್ಸರು, ಎಕ್ಸ್ಟ್ರಾ ಕೆಪಾಸಿಟಿ ಇರುವಂಥ ಬುಲೆಟ್ ಕ್ಯಾಶು, ಜೊತೆಗೆ ಈ ಸ್ನೈಪರ್ ರೈಫಲ್ಗಳಿಗೆ ದೂರದಲ್ಲಿರೋದನ್ನು ನೋಡೋದಕ್ಕೆ ಟೆಲಿಸ್ಕೋಪಿಕ್ ಅಡ್ಜಸ್ಟ್ಮೆಂಟು, ಇದನ್ನೆಲ್ಲ ಮಾಡ್ಕೋಬೋದು. ಸೊ ಹಾಗಾಗಿ ವರ್ಕ್ ಬೆಂಚ್ ಯೂಸ್ ಮಾಡ್ತೀವಿ. ಸೊ ಈಗ ನನ್ನ ಹತ್ರ ಏನು extra items ಇಲ್ಲ use ಮಾಡೋದಕ್ಕೆ.
already given you his right tool for the right job talk.
ಸೊ ಮಿಷನಲ್ಲಿ ಕಂಟಿನ್ಯೂ ಮಾಡೋಣ. ಸ್ಕೌಟಿಂಗ್.
ಓಕೆ, ಫೋನ್ ಕ್ಯಾಮರಾದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ ಮಾರ್ಕ್ ಮಾಡಬೇಕಂತೆ. ಆಮೇಲೆ ವರ್ಕ್ ಬೆಂಚಲ್ಲಿ ಯೂಸ್ ಮಾಡಿ ವೆಪನ್ಸ್ ಬಿಲ್ಡ್ ಮಾಡಬೇಕಂತ, ಅದು ನಮಗೆ ಗೊತ್ತಿರೋದೆ. ಏನೋ ಇದೆ ಬಾಕ್ಸಲ್ಲಿ. ಪಾರ್ಟ್ಸ್ ಪಾರ್ಟ್ಸ್ ವರ್ಕ್ ಬೆಂಚಿಗಂತೂ ಯೂಸ್ ಆಗಲ್ಲ. ಒಂದು ಯಾವುದೋ ಕೋಟೆ ಗುರು, ಕೋಟೆ ಚೆನ್ನಾಗಿದೆ ಕೋಟೆ. ಝೂಮ್ ಮಾಡೋದು ಹೆಂಗಿದ್ರಲ್ಲಿ?
There's the officer in charge.
Alvarez has the key to the armory. Careful, Danny. He's higher rank.
Okay
In Castillo's army, that means he's better trained, quicker with the trigger, and a tough motherfucker.
okay ಇದು zoom. Okay okay, ಎಷ್ಟು ಚೆನ್ನಾಗಿದ್ದಾರೆ. ಇಲ್ಲೊಬ್ಬ ಇದ್ದಾನೆ, ಯೆಲ್ಲೋ ಕಲರ್ ಇರೋನು ಕ್ಯಾಪ್ಟನ್. ಇವನ ಹತ್ರ ಇವನ್ನ ಹೋಗಿ ಕೀ ಇಸ್ಕೊಂಡು ಇವರಿಟ್ಟಿರುವಂಥ ಯುರೇನಿಯಂನ ಕದ್ಕೊಂಬರ್ಬೇಕು. ಓಕೆ, ಬನ್ನಿ ಹೋಗೋಣ.
This fort is the most protected base on the island. These soldiers have been issued with body armor and helmets. Nothing armor-piercing rounds can't handle.
Okay okay, I'll be careful.
Use the workbench if you need to craft some, and then go snatch that uranium, Danny.
ಇಲ್ಲಿಂದ ಡೈರೆಕ್ಟಾಗಿ ಹೋದರೆ ಕಂಡು ಹಿಡಿತಾರೆ, ಹಿಂದೆಯಿಂದ ಹೋಗೋಣ. ಬೆಳ್ಳೆ ಮುರಿದೋಯ್ತಲ್ಲ ಗುರು ಬಿದ್ದಿದ್ದಕ್ಕೆ. ಇಲ್ಲೇನೋ ಕ್ಯಾಶ್ ಇರೋಂಗಿದೆ, ಮ್ಯಾಪಲ್ಲಿ ತೋರಿಸ್ತಾ ಇದೆ. ಎಲ್ಲಿದೆ? ನೀರು ಒಳಗಡೆ ಇಟ್ಟಿದ್ದಾರಾ? ಹ್ಞೂ ಹೌದು. ಏನಿದೆ? ಬ್ರೇಸ್ಲೆಟ್. ಥೂ, ನಾಚಿಕೆ ಆಗಬೇಕು. ವೆಪನ್ಸ್ ಹುಡುಕ್ತಾ ಇರುವಂಥ ಟೈಮಲ್ಲಿ ಬ್ರೇಸ್ಲೆಟ್ ಕೊಡ್ತಾರಲ್ಲ ಕೈಗೆ. ಹಿಂದೆಯಿಂದ ಹೋಗೋದಂಗೆ ಬ್ಯಾಕ್ ಗೇಟ್ ಎಲ್ಲಿದೆ? ಇಲ್ಲಿ ಯಾರೂ ಇಲ್ಲ. ಹೂ, ಅಲ್ಲಿದ್ದಾರೆ.
Got to be careful here.
I got issues with your truck.
Dale! Papo, go!
Shoe ಬಿಡಬೇಕಲ್ಲ ಅವನ ಮೇಲೆ.
Over here.
Next next target.
ಒಳಗಡೆ ಹೋಗೋದಕ್ಕೆ ಏನಿಲ್ವಾ? ಏನಿಲ್ಲ, ಫ್ರಂಟಿಂದಾನೇ ಹೋಗ್ಬೇಕನ್ಸುತ್ತೆ. ಅಲ್ಲೊಬ್ಬ ಇದ್ದಾನೆ, ಅವನ್ನ ಹೆಂಗೆ ಸಾಯಿಸೋದು ಅಂದರೆ ಹೆವಿ ಆರ್ಮೋರ್ ಇರೋದು ಗುರು, ಅವನ್ನ ಸುಮ್ಮನೆ ಇಲ್ಲಿಂದ ಹೊಡೆದು ಸಾಯಿಸೋದಕ್ಕಾಗಲ್ಲ, ಅಲ್ಲೇ ಹೋಗಿ ಸಾಯಿಸ್ಬೇಕು ಹತ್ರದಲ್ಲಿ. ಯಾವುದಕ್ಕೂ ವೆಪನ್ ಒಳಗಡೆ ಇಟ್ಕೊಳ್ಳೋಣ, ಸಿಕ್ಕಾಕೊಂಡ್ರು ಮೇಲೆ ಹೋಗ್ಬೇಕು, ಬೇರೆಲ್ಲೂ ಜಾಗ ಇಲ್ಲ ಗುರು, ಮುಂದೆಯಿಂದನೇ ಬರಬೇಕು. ಇಷ್ಟು ದಪ್ಪ ವೆಪನ್ನು, ಇಷ್ಟು ತಿಕ್ಕಾಗಿರೋ ಅಂಥ ಇದನ್ನ ಹಾಕ್ಕೊಂಡಿದ್ದಾನೆ ಅಂದರೆ ಹೆಂಗೆ ಇಷ್ಟು ಈಸಿಯಾಗಿ ಬುಲೆಟಲ್ಲಿ ಸಾಯಲ್ಲ ಇರಲ್ಲ. ಈಗ ಹೆಂಗೆ? ಓಕೆ, ಡೋರ್ ಓಪನ್ನೇ ಇದೆ. ನೆಕ್ಸ್ಟು ಏನೇನು ಸಿಗುತ್ತೋ ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇರಬೇಕು, ಒಂದಲ್ಲ ಒಂದು ಟೈಮ್ಗೆ ಯೂಸ್ ಆಗುತ್ತೆ ಅದೆಲ್ಲ. ಬಾ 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 ಬಾ, ನೀನು ಬಾ ಒಳಗಡೆ, ನೀನು ಬಾ ಮರಿ. ಅಲಾರಮ್ನೇನಾರು ಅಷ್ಟೇ ಅಷ್ಟೇ ಅಷ್ಟೇ. ಎಷ್ಟು ಚೆನ್ನಾಗಿದೆ. ನಾನು ಒಂದು ಗನ್ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ, ಗನ್ ಯೂಸ್ ಮಾಡದೇ ಇರೋದಕ್ಕೆ.
Found the armory. The uranium is inside.
Don't let them escape. Going to a higher vantage point!
ಎಲ್ಲಿ ಅಂತ ಹೋಗ್ತೀಯಾ? ನನ್ನ ಕೈಗೆ ಸಿಗಾಕೊಳ್ಳೇಬೇಕು ನೀನು. ಅಯ್ಯಯ್ಯೋ, ಬಿದ್ದೋಗ್ಬಿಟ್ಟಲ್ಲ. ನಿನಗೇನು ಬಂದಿದ್ದು ದೊಡ್ಡರಾಗ?
Be alert, we got bodies here. Come out. Don't test my patience.
Over there!
Be careful.
Good boy, good boy.
The key. This should get me Juan's uranium. Shit.
ಎಷ್ಟು ಜನ ಇದ್ದಾರೆ? ಆಗೋದ್ರು. ಇದೇ uranium.
The uranium. Juan, you didn't fucking tell me I was stealing uranium.
Two fifty depleted uranium.
It was supposed to be a surprise! Now bring it back to me.
What if this shit kills me?
It's depleted uranium, Danny. Stop being such a pussy.
Gun powder ಸಿಕ್ತು. ಬೇರೆ ಇನ್ನೇನೇನಿದೆ ಅಷ್ಟೇ. ಮಿಲಿಟರಿ ಬೇಸ್ ಅಂತಾರೆ, ಏನು ಇಡೋಕ್ಕಾಗಲ್ವಾ ಈ ಬಡ್ಡಿ ಮಕ್ಕಳಿಗೆ? ಓ, ಕ್ಯಾಮ್ರಾನಾ? ಈ ಕ್ಯಾಮ್ರಾ ಎಲ್ಲ ಚೆಕ್ ಪಾಯಿಂಟಲ್ಲೂ ನಮ್ಮ ಹೆಸ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಡ್ತಾರೆ ಗುರು. ಸುಮ್ಮನೆ ನಮ್ಮನ್ನು ನೋಡಿದ ತಕ್ಷಣವೇ ಸಾಯ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಕ್ಯಾಮ್ರಾ ಏನೇ ಸಿಕ್ಕಿದ್ರು ಕೂಡ ಡೆಸ್ಟ್ರಾಯ್ ಮಾಡಬೇಕು.
Try to call back up now.
ಈಗೇನು ಮಾಡಬೇಕು? He's back at the Clara's camp, deliver the depleted uranium to Juan. Okay, ಹುವಾನ್ಗೆ ವಾಪಸ್ ಕೊಡಬೇಕು ಡಿಪ್ಲೀಟೆಡ್ ಯುರೇನಿಯಮ್ನ. ಇದು ನಮ್ಮದು ಸೆಕೆಂಡ್ ಮಿಷನ್ ಆಗಿತ್ತು. ಒಂದು ಕಿಲೋಮೀಟ್ರ್ ದೂರದಲ್ಲಿದೆ. ತೌಸಂಡ್ ಮೀಟರ್ ಅಂದರೆ ಅಯ್ಯಯ್ಯೋ, ಕೈ ಮುರಿದೋಯ್ತಾ? ಏನೇನೆಲ್ಲ ಮುರಿದೋಗೋದು ಗುರು. ಸುಮ್ಮನೆ ಇಷ್ಟು ದೂರದಿಂದ ಕೆಳಗಡೆ ಎಗ್ರಿದ್ಕೆ. ಈ ಕಡೆ ಇದೆಯಾ ಕ್ಯಾಂಪು? ಸರಿ, ಒಂದು ಕಿಲೋಮೀಟ್ರ್ ನಡ್ಕೊಂಡೇ ಹೋಗೋದಾ ಇಲ್ಲ? ಹಾಂ, ಕುದುರೆ ಇದೆ, ಕುದುರೆ ಇದೆ.
Go.
ಹಾಂ, ಮೊಸಳೆ ಬಗ್ಗೆ ಯೋಚನೆ ಮಾಡಬೇಡಿ, ಮೊಸಳೆ ಅದ್ರ ಪಾಡ್ಗದು ಬರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ.
That's a good horse.
ಇಲ್ಲೆಲ್ಲ ಜೀವನ ಮಾಡಬೇಕಂದ್ರೆ
Danny, you got the uranium?
See, still want to know what he's going to do with it.
ಮಸ್ತಾಗಿರುತ್ತೆ Guru.
If I know Juan, you're about to get a fucked up surprise.
ಯಾವ pollution ಇಲ್ಲ, Sound ಇಲ್ಲ, ನೀರಿಗೆ ಬರ ಇಲ್ಲ.
See you back at camp.
ಆದರೆ ಜನರು ಈ ಥರದ್ದೆಲ್ಲ ಉಳಿಸೋದೇ ಇಲ್ಲ. ಗೌರ್ಮೆಂಟ್ಗೆ ಸಿಕ್ಕಿದ್ರೆ ಇದರಲ್ಲಿ ಒಂದು ಹತ್ತು ಹದಿನೈದು ಅಪಾರ್ಟ್ಮೆಂಟ್ ಕಟ್ಬಿಡ್ತಾರೆ.
ಒಂದು ಕೆರೆನ ಮುಚ್ಚಿ ಅದರಲ್ಲೇ ಒಂದು ಅಪಾರ್ಟ್ಮೆಂಟ್ ಕಟ್ಬಿಡ್ತಾರೆ ಬೇಕಾದ್ರೆ. ಏ ನಿನಗೇನು ಮಾಡಲ್ಲ ಕಣೋ, ಯಾಕೆ ಓಡ್ತೀಯಾ? ಓ ಬಂಡೆ ಎತ್ತಕ್ಕಾಗಲ್ಲ ಪಾಪ, ನಾವು ಹೇಳ್ಬಿಟ್ಟು ಹೋಗೋಣ.
Whoa.
ಅವನ ಕ್ಯಾಂಪ್ನ ತೊಗೊಂಡೋಗಿ ಬೆಟ್ಟದ ಮೇಲೆ ಮಾಡ್ಕೊಂಬಿಟ್ಟಿದ್ದಾನೆ. ಹತ್ತೋದಕ್ಕಾಗಲ್ಲ, ಇಳಿಯೋದಕ್ಕಾಗಲ್ಲ. ಹೌದು, ಯಾವ್ದ್ಯಾವುದೋ ಪ್ರಾಣಿ ಸೌಂಡೆಲ್ಲ ಕೇಳಿಸುತ್ತೆ, ನೋಡಿದ್ರೆ ಕಾಣಿಸೋದೇ ಇಲ್ವಲ್ಲ. ಅಂತೂ ಇಂತೂ ಬಂದ್ವಿ.
Oh yeah, Juan.
Ha ha! This is Resolver, Danny. Depleted uranium. Soviets left these sexy byproducts of nuclear enrichment behind in the eighties.
ಏನು ಮಾಡ್ತಾನೆ ಇದನ್ನ ಇಟ್ಕೊಂಡು?
Yankees use it for tank armor and bullets. <laughs> Crazy assholes.
Sounds dangerous.
You'll be a fucking superhero, Danny.
Lita and I used to sneak these into the orphanage.
Essential reading while waiting to fuck up convoys in the mud. A guerrilla must be a sponge for inspiration.
Bomb ತಯಾರಿಸ್ತಿದ್ದಾನ
Okay, what the hell is this?
This
ಹೇಳ್ತಾನೆ ಇವಾಗ.
is a Supremo.
Supremo
Looks like a rocket launcher.
Supremo ಅಂದರೆ ಗಮ್ ಅಲ್ವಾ?
See, she does that too. One more thing. I want you to meet Tostador. The two go together like fire and fury.
ಹ್ಞೂ, Fire extinguisher ಇದಂಗೆ ಉಲ್ಟಾ ಇದು.
I like how you resolver, Juan.
So do I.
Hola. You're new around here.
ಟೋಸ್ಟಡೋರ್
Supremos are like a good lover or a great son.
ಏನು ಯೂಸು ಸುಪ್ರೀಮೋ ಇಂದ?
Are you just hungry, Juan?
Yes, but I'm talking about layers, Danny. Head to the workbench and I'll show you.
Work bench, okay.
Supremos aren't just simple tools. Let's take a look at that Supremo.
Supremo, oh bag ಥರ ಇದೆ. ಇದನ್ನ ಹಾಕೊಂಡು ಏನು ಮಾಡೋದು? ರಾಕೆಟಾ ಹಾರ್ಕೊಂಡು ಹೋಗ್ಬೋದಾ?
The special ingredient that makes this all happen is Supremo Bond. Pick a gadget, Danny. This is a safe space. There's no wrong answer here.
ಓ ಇದು ಒಳ್ಳೆ ಬ್ಯಾಗ್ ಇದ್ದಂಗೆ ಗುರು, ಎಕ್ಸ್ಟ್ರಾ ವೆಪನ್ಸ್ನ ಕ್ಯಾರಿ ಮಾಡ್ಬೋದು. ಅಯ್ಯೋ,
Excellent. Now go talk to Clara. Time to give that Supremo a workout.
Smoke grenade ಇದು.
ಈ ಬ್ಯಾಗ್ಗೆ ಯುರೇನಿಯಂ ಬೇರೆ ಬೇಕಾಗಿತ್ತಾ? ನಾರ್ಮಲ್ ಸ್ಕೂಲ್ ಬ್ಯಾಗು ಕಾಲೇಜ್ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿದ್ರೆ ಆಗ್ತಿರ್ಲಿಲ್ವಾ?
Now go talk to Clara. Time to put that Supremo to use, guerrilla.
ಆಯಿತು, Clara ಹತ್ರ ಮಾತಾಡೋದು third mission. So second mission ಇಲ್ಲಿಗೆ ಮುಗೀತು. ಇವತ್ತಿಗೆ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you.